ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ತಾಲೂಕು ಶಾಖೆಯ ಅಧ್ಯಕ್ಷ ಸುರೇಶ್ ರವರ ನೇತೃತ್ವದಲ್ಲಿ ಮಾಗಡಿಯ ರಂಗನಾಥಸ್ವಾಮಿ ದೇವಾಲಯದ ಮುಂಭಾಗ ದಿನಾಂಕ 12-1-2024ರ ಶುಕ್ರವಾರ 2ನೇ ವರ್ಷದ ಅದ್ದೂರಿ ತ್ಯಾಗರಾಜಸ್ವಾಮಿ ಆರಾಧನಾ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸುವುದಾಗಿ ಮಾಧ್ಯಮದವರೊಂದಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಸುರೇಶ್, ಜಿಲ್ಲಾ ಉಪಾಧ್ಯಕ್ಷ ಮುನಿಕೃಷ್ಣ, ವೆಂಕಟೇಶ್, ಪ್ರಕಾಶ್, 3 ಸ್ಟಾರ್ ವೆಂಕಟೇಶ್, ಗೋಪಿನಾಥ್, ಹರೀಶ್ ಅವರುಗಳು ಇದ್ದರು.
ಮುನಿಕೃಷ್ಣ ಅವರೇ ನಮಸ್ತೆ.
ನಮಸ್ತೆ ಸರ್.
ತ್ಯಾಗರಾಜ ಸ್ವಾಮಿ ಆರಾಧನಾ ಮಹೋತ್ಸವ ಅಂತ ಮಾಡ್ತಾ ಇದ್ದೀರಾ, ಯಾವತ್ತು ಮಾಡ್ತೀರಾ, ಏನು ಈ ಕಾರ್ಯಕ್ರಮದ ವಿಶೇಷತೆ?
ಹೌದು ಸರ್, ಇದು ನಮ್ಮ ತ್ಯಾಗರಾಜರು ಸಂಗೀತದ ಮಹಾನ್ ವಿದ್ವಾನ್ರು. ಅಂಥ ದೊಡ್ಡ ವ್ಯಕ್ತಿನ ನಾವು ಇವತ್ತು ಸ್ಮರಿಸ್ಕೊಳ್ಳೋ ಒಂದು ಅವಕಾಶ ಭಗವಂತ ಶ್ರೀ ರಂಗನಾಥ ಸ್ವಾಮಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಮೊದಲು ಹೋದ ವರ್ಷ ಒಂದು ಸರಿ ಚಿಕ್ಕದಾಗಿ ಕಾರ್ಯಕ್ರಮ ಮಾಡಿದ್ದು. ಈ ವರ್ಷ ನಮ್ಮ ತಾಲೂಕು ಅಧ್ಯಕ್ಷರಾದ ಸವಿತಾ ಸಮಾಜದ ಅಧ್ಯಕ್ಷರಾದ ಸುರೇಶ್ ಅವರು, ಅಣ್ಣ ಇದನ್ನು ತುಂಬ ಅದ್ಧೂರಿಯಾಗಿ ಮಾಡೋಣ, ನಿಮ್ಮೆಲ್ಲರೂ ಸಹಕಾರ ಬೇಕು, ಆಮೇಲೆ ನಮ್ಮ ರಾಜಕೀಯ ವ್ಯಕ್ತಿಗಳೇ ಆಗಲಿ ಇಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳೇ ಆಗಲಿ ಎಲ್ಲರೂ ಕೇಳಿಕೊಂಡು ಒಂದು ಕಾರ್ಯಕ್ರಮ ದೊಡ್ಡದಾಗಿ ಮಾಡೋಣ ಅಂತ ಕೇಳಿಕೊಂಡ್ರು. ಆಯ್ತಪ್ಪ, ನಮ್ಮ ಸಹಕಾರ ಯಾವತ್ತೂ ಇದ್ದೇ ಇರ್ತದೆ ಅಂತ ನಾವು ಎಲ್ಲ ತಾವನ್ನು ವಿಚಾರಿಸೋದು. ಅವರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಶಾಸಕರಾದ ಬಾಲಕೃಷ್ಣ ಅವರು, ಮಾಜಿ ಶಾಸಕರಾದ ಎ ಮಂಜಣ್ಣನವರು, ಬಾಗೇಗೌಡರು, ಎಚ್.ಎಂ. ರೇವಣ್ಣನವರು, ಕೃಷ್ಣಮೂರ್ತಿಯವರು, ಡೈರಿ ಕೃಷ್ಣಮೂರ್ತಿಯವರು, ಬಸವರಾಜಣ್ಣನವರು, ಎ.ಎಚ್. ಬಸವರಾಜಣ್ಣವರು ಎಲ್ಲರೂ ನಮಗೆ ಸಹಕಾರ ಕೊಡ್ತೀವಿ, ಒಳ್ಳೆಯ ಕಾರ್ಯಕ್ರಮ ಮಾಡ್ತಾಯಿದ್ದೀರಾ, ಮಾಡಿ ಧನ್ಯವಾದ, ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ಅದರಿಂದ ಒಂದು ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ಈ ತ್ಯಾಗರಾಜ ಆರಾಧನಾ ಮಹೋತ್ಸವದ ಜೊತೆಗೆ ಮಾಗಡಿ ತಾಲೂಕಿನ ಕಲಾವಿದರು ಈ ವಾದ್ಯ ನಾವು ಈ ಶುಭ ಕಾರ್ಯಕ್ರಮಗಳಿಗೆ, ಮದುವೆ ಮುಂಜಿ ಕಾರ್ಯಕ್ರಮಗಳಿಗೆ ವಾದ್ಯ ಬಾರಿಸುವಂಥ ನಮ್ಮ ಕಲಾವಿದರು ತುಂಬ ಹಿಂದುಳಿದಾರೆ. ಆಮೇಲೆ ತಾಲೂಕಿನ ಮೂಲ ಮೂಲೆಗಳಲ್ಲಿದ್ದಾರೆ. ಅವ್ರಿಗೆಲ್ಲ ಒಂದು ಸರಿ ಕರೆದು ಅವ್ರಿಗೆಲ್ಲ ಒಂದು ಸನ್ಮಾನ ಮಾಡಿದಾಗ ಅವ್ರಿಗೊಂಥರ ಖುಷಿ ಆಗುತ್ತೆ ಅನ್ನೋದೊಂದು ಭಾವನೆಯಿಂದ ಈ ಎಲ್ಲ ಗಣ್ಯ ಮುಖಂಡರಿಂದ ನಾವು ಸಹಕಾರ ತಗೊಂಡು ಅವ್ರನ್ನ ಸನ್ಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಕಾರ್ಯಕ್ರಮನ ಇದೇ ತಿಂಗಳು 12ನೇ ತಾರೀಕು ಶುಕ್ರವಾರ ಈ ನಮ್ಮ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೋ.
ಸನ್ನಿಧಿ
ಆ ಥರನೇ ನಾವು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ. ಇದರಿಂದ ಈ ಕಾರ್ಯಕ್ರಮಕ್ಕೆ ನಮ್ಮ ಸವಿತಾ ಸಮಾಜದ ಬಂಧುಗಳೆಲ್ಲರೂ ಕೈ ಜೋಡಿಸಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ.
ದೇವಸ್ಥಾನದ ಅಧಿಕಾರಿಗಳು, ಸಿಬ್ಬಂದಿಗಳು,
ಆಮೇಲೆ ದೇವಸ್ಥಾನದ ಅಧಿಕಾರಿಗಳು, ಸಿಬ್ಬಂದಿಗಳು, ಆಮೇಲೆ ಅರ್ಚಕರು, ಆಮೇಲೆ ನಮ್ಮ ಸ್ನೇಹಿತರಾದ ಪತ್ರಕರ್ತರು, ಮಿತ್ರರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಅರ್ಚಕರು ಎಲ್ಲ.
ಟ್ರಸ್ಟರ ಇವರು ನಮ್ಮ ಸತೀಶ್ ಅವರು, ಅವರೆಲ್ಲರ ಸಹಕಾರನೂ ಇದೆ. ಇದರಿಂದ ಒಂದು ಕಾರ್ಯಕ್ರಮ ಚೆನ್ನಾಗಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ನಮ್ಮ ಸವಿತಾ ಸಮಾಜದ ಬಂಧು ವತಿಯಿಂದ ನಡೆಸ್ತಾ ಇರೋ ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಇರಲಿ ಅಂತ ಈ ನಮ್ಮ ಸ್ನೇಹಿತರಾದ ವೆಂಕಟೇಶ್ವರವರ ಮುಖಾಂತರ ಎಲ್ಲರಿಗೂ ತಲುಪಿಸ್ತಾ ಇದ್ದೀವಿ. ಅವರ ಸಹಕಾರ ನಮಗೆ ಇದ್ದೇ ಇರುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ.
ಸುರೇಶ್ ಅವರೇ, ನಿಮ್ಮ ಸಮಾಜದ ವತಿಯಿಂದ ತ್ಯಾಗರಾಜ ಸ್ವಾಮಿ ಆರಾಧನೆಯನ್ನು ಮಾಡ್ತಾ ಇದ್ದೀರಾ.
ಹಾಂ ಸರ್, ನಮಸ್ತೆ. ಹಾಂ ಸರ್.
ಅವತ್ತಿನ ಏನೆಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ?
ಇವತ್ತು ವಿಶೇಷವಾದಂಥ ತ್ಯಾಗರಾಜ ಸ್ವಾಮಿ ಆರಾಧನಾ ಮಹೋತ್ಸವ ಇಟ್ಕೊಂಡು ನಮ್ಮ ಮಾಗಡಿ ತಾಲೂಕು ಸವಿತಾ ಸಮಾಜದ ಕುಲ ಬಾಂಧವರು, ವಾದ್ಯಗೋಷ್ಠಿ ನುಡಿಸುವವರು, ಡೋಲ್ ಬಾರಿಸುವವರು ಮತ್ತು ಹಾರ್ಮೋನಿ ಬಾರಿಸೋರು, ತಬಲಾ ಬಾರಿಸುವವರು ಎಲ್ಲ ನಮ್ಮ ಸವಿತಾ ಸಮಾಜ ಕಲಾವಿದರುಗಳಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡು ಮಾಗಡಿ ತಾಲೂಕು ಸವಿತಾ ಸಮಾಜದಲ್ಲಿ ಯಾವ ಗ್ರಾಮದಲ್ಲೇ ಇರಲಿ ಅವ್ರನ್ನೆಲ್ಲ ಕರೆಸಿ, ತಿರ್ಗಿ ಹೊರ್ಗಡೆಯಿಂದ ಕಲಾವಿದರನ್ನೆಲ್ಲ ಕರೆಸ್ತಾ ಇದ್ದೀವಿ. ಅದು ದೂರದರ್ಶನ TV ಪ್ರೋಗ್ರಾಮಲ್ಲಿ ಬರ್ತಾರೆ, ಅದು ಅದರಲ್ಲಿ ಅವ್ರನ್ನೂ ಕರೆಸ್ತಾ ಇದ್ದೀವಿ. ಕೋಡಿಯಾಳ ಕೃಷ್ಣಮೂರ್ತಿ ಅವ್ರನ್ನೂ ಕರೆಸ್ತಾ ಇದ್ದೀವಿ. ಎಲ್ಲರೂ ಸಹಕಾರ ತಗೊಂಡು ಕಲಾವಿದರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಅವ್ರಿಗೊಂದು ನಮ್ಮ ಮಾಗಡಿ ತಾಲೂಕು ಸವಿತಾ ಸಮಾಜ ವತಿಯಿಂದ, ಅದರಲ್ಲೂ ರಂಗನಾಥ ಸ್ವಾಮಿ ಸನ್ನಿಧಿ, ತಿರುಮಲೆ ರಂಗನಾಥ ಸ್ವಾಮಿ ಸನ್ನಿಧಿಲಿ ವಿಶೇಷವಾಗಿ ಒಂದು ಎಲ್ಲ ಕಲಾವಿದರಿಗೊಂದು ಸನ್ಮಾನ ಮಾಡ್ಬೇಕು ಸವಿತಾ ಸಮಾಜ ವತಿಯಿಂದ ಅಂತ ಎಲ್ಲರಿಗೂ ಒಂದು ಮಾಹಿತಿ ಕೊಟ್ಟು ಅವರ ಅಪ್ಪಣೆ ಮೇರೆಗೆ ಒಂದು ಕಲಾವಿದರಿಗೆ ನಮ್ಮ ಸಮಾಜದಲ್ಲಿ ಗುರುತು ಎಲ್ಲ ಹಿಂದೆ ಉಳಿದಿದ್ದಾರೆ, ಗುರುತಿಸ್ತಾ ಇಲ್ಲ, ಅದಕ್ಕೋಸ್ಕರ ಅವ್ರನ್ನೆಲ್ಲ ಕಲಾವಿದರನ್ನು ಗುರುತಿಸಿ ಒಂದು ಸನ್ಮಾನ ಮಾಡಬೇಕು ಅಂತ ಒಂದು ಭಾವನೆ ಬಂತು. ಆ ರಂಗ ಆಶೀರ್ವಾದದಿಂದ ರಂಗ ಮೇಲೆ ಭಾರ ಹಾಕೊಂಡು ಮುಂದೆ ಮಾಡೋಣ ಅಂತ ಬಂದಿದ್ದೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.